ಸಾರ್ವತ್ರಿಕ ಚುನಾವಣೆ ಹಿನ್ನೆಲೆಯಲ್ಲಿ ಮತದಾನದ ಪ್ರಾಮುಖ್ಯತೆ ಕುರಿತು ಅರಿವು ಮೂಡಿಸಲು ಚಿಕ್ಕಬಳ್ಳಾಪುರ ಜಿಲ್ಲೆ ಚೇಳೂರಿನಲ್ಲಿ ನಿನ್ನೆ ಎತ್ತಿನ ಬಂಡಿಗಳ ಮೆರವಣಿಗೆ ಮೂಲಕ ವಿನೂತನ ರೀತಿಯ ಕಾರ್ಯಕ್ರಮ ಆಯೋಜಿಸಲಾಗಿತ್ತು. ಈ ಸಂದರ್ಭದಲ್ಲಿ ಕಡ್ಡಾಯ ಮತ್ತು ನ್ಯಾಯಸಮ್ಮತ ಚುನಾವಣೆಯ ಪ್ರತಿಜ್ಞಾವಿಧಿಯನ್ನು ಸಹ ಬೋಧಿಸಲಾಯಿತು.
ಅವರು ಹೇಳಿದ್ದಾರೆ. ಅದೇ ರೀತಿ ಯಾವುದೇ ರೀತಿ ಒಂದು ಆಮಿಷಕ್ಕೆ ಒಳಗಾಗದೆ ನಿರ್ಭೀತರಾಗಿ ಎಲ್ಲರೂ.
ದೃಢ ವಿಶ್ವಾಸವುಳ್ಳ ಶಾಂತಿಯುತ ಚುನಾವಣೆಗಳ ದಾಕ್ಷಿಣ್ಯಗಳಿಂದ.
ಇನ್ನೊಂದು ವಿಷಯ ನಾನು ಹೇಳಕ್ ಇಷ್ಟಪಡ್ತೀನಿ. ಈ ಸಲ ಹೆಚ್ಚು ಮತದಾನ ಆಗ್ಬೇಕು ಅಂತಂದ್ಬಿಟ್ಟು ಹೋಮ್ ವೋಟಿಂಗ್ ಕೂಡ ಇದೆ.
ಗುಡಿಬಂಡೆ ತಹಶೀಲ್ದಾರ್ ಎನ್.ಮನೀಷಾ, ವೃದ್ಧರು ಮತ್ತು ವಿಶೇಷ ಚೇತನರು ಮನೆ ವ್ಯವಸ್ಥೆ ಕಲ್ಪಿಸಲಾಗಿದೆ. ಎಲ್ಲ ಅರ್ಹ ಮತದಾರರು ಸಕ್ರಿಯವಾಗಿ ಮತದಾನ ಪ್ರಕ್ರಿಯೆಯಲ್ಲಿ ಭಾಗವಹಿಸಬೇಕು ಎಂದು ತಿಳಿಸಿದರು.
ಮತ್ತು PWD ಅಂತ ಯಾರ್ಯಾರು ಮತಗಟ್ಟೆಗೆ ಬರಕ್ ಆಗೋದಿಲ್ಲ ಅಂತವರಿಗೆ ಮನೆಯಲ್ಲೇ ಮತದಾನ ಮಾಡುವಂತಹ ಪ್ರಕ್ರಿಯೆ ಕೂಡ ಈ ಸಲ ಜಾರಿನಲ್ಲಿರ್ತದೆ.